ಶಿಡ್ಲಘಟ್ಟ ನಗರದ ಹೃದಯ ಭಾಗದಲ್ಲಿರುವ ಹಲವು ಬಡಾವಣೆಗಳಲ್ಲಿ ಮಲಮೂತ್ರ ತ್ಯಾಜ್ಯದ ಒಳಚರಂಡಿ ಮ್ಯಾನ್ಹೋಲ್ಗಳು ತುಂಬಿ ರಸ್ತೆಯಲ್ಲಿ ಹರಿತಾ ಇದ್ದು, ಹಲವು ಬಡಾವಣೆಗಳು ಗಬ್ಬೆದ್ದು ನಾರ್ತಾವೆ ಎಂದು ಬಡಾವಣೆಗಳ ನಿವಾಸಿಗಳು ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿನಿತ್ಯ ಶಿಡ್ಲಘಟ್ಟದ ಜನರು ರೋಗ ರುಜಿನಗಳು ಹರಡುವ ಭೀತಿಯಲ್ಲಿ ಜೀವ ಕೈಯಲ್ಲಿ ಹಿಡ್ಕೊಂಡು ದಿನ ದುಡ್ತಿದ್ದಾರೆ. ಹೆಚ್ಚಾಗಿ ನಗರ ವಾರ್ಡ್ ಸಂಖ್ಯೆ 13 ಮತ್ತು ಗುರುಭವನ ಹೋಟೆಲ್ ಸಮೀಪ ಇರುವ ವಾರ್ಡ್ಗಳಲ್ಲಿನ ಮ್ಯಾನ್ ಹೋಲ್ಗಳು ತುಂಬಿ ಮಲ ತ್ಯಾಜ್ಯದ ಒಳಚರಂಡಿ ನೀರು ರಸ್ತೆಗಳ ಹರಿತಾ ಇದೆ. ಈ ಸಂಬಂಧ ಅಧಿಕಾರಿಗಳಿಗೆ ದೂರು ನೀಡಿದ್ರೆ ಅಧಿಕಾರಿಗಳು ಮಾತ್ರ ಇದ್ಯಾವುದಕ್ಕೂ ಕ್ಯಾರೆ ಅನ್ನದೆ ಕಣ್ಮುಚ್ಚಿ ಕುಳಿತಿದ್ದಾರಂತೆ. ಅಧಿಕಾರಿಗಳ ಈ ಬೇಜವಾಬ್ದಾರಿತನಕ್ಕೆ ಜನರು ಹಿಡಿಶಾಪ ಹಾಕ್ತಿದ್ದಾರೆ. ಏನಾದರೂ ಅಧಿಕಾರಿಗಳು ಈ ಕೊಳಚೆ ನೀರಿನಿಂದ ಜನರಿಗೆ ಮುಕ್ತಿ ಕೊಡಿಸಲು ಮುಂದಾಗ್ತಾರಾ ಅಂತ ಕಾದ್ ನೋಡಬೇಕಾಗಿದೆ.
ಆಗ್ತಾ ಇಲ್ಲ. ಕೆಲವು ಚೇಂಬರ್ಸ್ಗಳು ಅದು ಹೇಳೋಷ್ಟೇ ಪರಿಸ್ಥಿತಿ ಇಲ್ಲ. ಯಾಕಂದರೆ ಹದಗೆಟ್ಟು ಹೋಗ್ಬಿಟ್ಟು ನೀರು ಆಚೆ ಬರ್ತಾ ಇದೆ. ಇವಾಗ ಇರೋ ನೋಡಿ, ಒಂದು ಚರಂಡಿ ಕ್ಲಿಯರ್ ಇರೋಲ್ಲ, ಮತ್ತೊಂದು ರೋಡ್ ಅಂತೂ ಬಿಡಿ, ರೋಡ್ ಅಧ್ವಾನ ಆಗ್ಬಿಟ್ಟೈತೆ. ಎಲ್ಲ ಕ್ಲೀನ್ನೆಸ್ ಅನ್ನೋದು ನಮ್ಮೂರಲ್ಲೇ ಹೊರ್ಟೋಗ್ಬಿಟ್ಟೈತೆ. ಮತ್ತು ಇನ್ನೊಂದು ಏನಂದರೆ, ಯಾವುದೇ ರೀತಿಯ ಸ್ಯಾನಿಟೈಸರ್ಸ್ ಆಗಲಿ ಮತ್ತು ಕ್ಲೀನ್ ಮಾಡಿ ಎಷ್ಟು ದಿವಸಗಳಾಗೈತೋ ಅದು ಕೂಡ ಗೊತ್ತಿಲ್ಲ. ಈ ರೀತಿ ಇವಾಗ ಬರ್ತಾ ಇರೋ ರೋಗ ಲಕ್ಷಣಗಳಿಗೆ ಈ ರೀತಿ ಸಮಸ್ಯೆ ಆದರೆ ಕೊರೋನಾ ಎಲ್ಲಿ ಇಲ್ಲ, ನಮ್ಮೂರಲ್ಲೇ ಫಸ್ಟ್ ಇಲ್ಲಿಂದ ಸೃಷ್ಟಿನ ಆಗುತ್ತೆ.
ಏನೋ ಬಂದ್ ಮಾಡ್ರು ಗುರು ಹೋಟ್ಲ್ದು. ಇದು ಈ ಹೋಟ್ಲ್ ಬರ್ತಾರೆ, ಯಾರು ಕೇಳಂಗಿಲ್ಲ, ಯಾರಿಲ್ಲ. ಮುನ್ಸಿಪಲ್ ಮುಂದೆ ಇರೋದು, ಮುನ್ಸಿಪಲ್ ಮುಂದೆ ಇರೋದು ಬೀದಿ ಎಷ್ಟು ಹೆಂಗೆ ಇರ್ಬೇಕು ಸರ್ ಇದು? ನೋಡಿ ಹೆಂಗೈತದೆ. ಮುದುಕರು ಇದ್ದಾರ, ವಾಸನೆ ಬಂದರೆ ಕಾಯಿಲೆ ಬಂದರೆ ಏನು ಅಷ್ಟೇ ನೋಡಿ ಸರ್. ಅವ್ರ ವಯಸ್ಸು ನೋಡಿ, ಇದು ಈ ವಾಸನೆ ಅದೂ ಅವ್ರಿಗೂ ಪೈಪ್ ಸಪ್ರೇಟ್ ಆಗಬೇಕು. ಈ ಬೀದಿನಲ್ಲಿ ಯಾರು ಕೇಳಂಗಿಲ್ಲ, ಏನಿಲ್ಲ. ಚರಂಡಿ ಎಲ್ಲ ಬ್ಲಾಕು, ಚರಂಡಿ ನೀರು ಎಲ್ಲ ಅದು ಎತ್ ಕೊಡೋ.